ನಮಸ್ಕಾರ ಎಲ್ಲರಿಗೂ, ChessBase India ಕನ್ನಡಕ್ಕೆ ಸ್ವಾಗತ. ನನ್ನ ಹೆಸರು ಶಶಾಂಕ್ ಅಂತ. ಇವತ್ತು ನಾವು ಪ್ರಾಗ್ ಚಾಲೆಂಜರ್ಸ್ ರೌಂಡ್ ಟೂ ನೋಡ್ತಾ ಇದ್ದೀವಿ. ಆ, ನಮ್ಮ ಭಾರತದವರೇ ಆದಂತಹ Divya Deshmukh ಅವರು ಮತ್ತೆ ರಿಚರ್ಡ್ ಸ್ಟಾಲ್ಮ್ಯಾಕ್ ಅಂತ ಸೆಕ್ ಅವರು. ರೌಂಡ್ ಟೂ ಆಟ ಇದು. ದಿವ್ಯಾ ವೈಟ್ ಇಂದ ಆಡ್ತಾ ಇದ್ದಾರೆ. ಸೊ ಶುರು ಆಯ್ತು ಆಟ. ದಿವ್ಯಾ ಏನು ಸ್ಟಾರ್ಟ್ ಮಾಡ್ತಾರೆ ನೋಡೋಣ. ಡಿ ಫೋರ್ ಆಡ್ತಾರೆ, ಇ ಫೋರ್ ಆಡ್ತಾರೆ. ಓಕೆ, ದಿವ್ಯಾ ಅವ್ರ ಫೇವರೇಟ್ ಆಗಿರೋ ಡಿ ಫೋರ್ ಆಡಿದ್ರು. ಆ, ರಿಚರ್ಡ್ ಅವ್ರು ಏನಾಗ್ತಾರೆ ನೋಡೋಣ. ನೈಟ್ ಎಫ್ ಸಿಕ್ಸ್ ಹೋಗ್ತಾರೆ, ಡಿ ಫೈವ್ ಹೋಗ್ತಾರೆ. ಓಕೆ, ನೈಟ್ ಎಫ್ ಸಿಕ್ಸ್ ಆಡಿದ್ರು. D four, knight F six, normal opening. C four ಬರುತ್ತೆ ಇಲ್ಲಿ. ಇವರು ನೋಡಿ ಇ ಸಿಕ್ಸ್ ಆಡಿದ್ರು. ಇಲ್ಲಿ ಮೋಸ್ಟ್ಲಿ ನಿಮ್ದು ಇಂಡಿಯನ್ ವೇರಿಯೇಷನ್ ಹೋಗ್ಬೋದು. Knight C three, bishop B four ಬರುತ್ತೆ. ಓಕೆ, ನೈಟ್ ಸಿ ತ್ರೀ ಆಡಿದ್ರು. ಬಿಷಪ್ ಬಿ ಫೋರ್ ಬಂದರೆ ನಿಮ್ದು ಇಂಡಿಯನ್ ಆಗುತ್ತೆ. ಬಟ್ ಇವರು ರಿಚರ್ಡ್ ಅವ್ರು ಯಾವ್ದು ಪ್ರಿಪೇರ್ ಮಾಡಿದ್ದಾರೆ ನೋಡಬೇಕು ಲೈನ್. ಓಕೆ, ಡಿ ಫೈವ್ ಆಡಿದ್ರು. ಇದು ಕ್ವೀನ್ಸ್ ಗ್ಯಾಂಬಿಟ್ ಡಿಕ್ಲೈನ್ ವೇರಿಯೇಷನ್ ಹೋಯ್ತು. ನಿಮ್ದು ಬರಲಿಲ್ಲ ಇಲ್ಲಿ. ಇಲ್ಲಿ ದಿವ್ಯಾ ಎಕ್ಸ್ಚೇಂಜ್ ಮಾಡ್ತಾರೆ ನೋಡ್ಬೇಕು. ಓಕೆ, ಎಕ್ಸ್ಚೇಂಜ್ ಮಾಡಿದ್ರು. C takes D five, E takes D five ಆಗುತ್ತೆ ಇಲ್ಲಿ ನಾರ್ಮಲಿ. E takes D five ಆಯಿತು. ಇದು ಒಂದು ಸಾಲಿಡ್ ಸ್ಟ್ರಕ್ಚರ್, ಈಕ್ವಲ್ ಓಪನಿಂಗ್. ಇಲ್ಲಿ ನೋಡಿ, ವೈಟ್ಗೆ ರೈಟ್ ಸೈಡ್ ಪಾನ್ಸ್ ಎಲ್ಲ ಇದೆ, ಬ್ಲ್ಯಾಕಿಗೆ ಲೆಫ್ಟ್ ಸೈಡ್ ಪಾನ್ಸ್ ಇದೆ. ಬಿಷಪ್ ಎಫ್ ಫೋರ್, ಇದು ಒಂದು ಇಂಟ್ರೆಸ್ಟಿಂಗ್ ಮೂವ್ ಅಂತ ಹೇಳ್ಬೋದು. Bishop F four, C seven ಮೇಲೆ attack ಬರುತ್ತೆ. ಬಿಷಪ್ ಜಿ ಫೈವ್ ಕೂಡ ಆಡ್ತಾನೆ normally. Okay, bishop D six ಆಡಿದ್ರು. ಎಕ್ಸ್ಚೇಂಜ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ ರಿಚರ್ಡ್ ಅವರು. ದಿವ್ಯಾ ಅವರು ಎಕ್ಸ್ಚೇಂಜ್ ಹೋಗ್ತಾರಾ ಅಥವಾ ಜಿ ತ್ರೀ ರಿಟ್ರೀಟ್ ಮಾಡ್ತಾರಾ? ದಿವ್ಯಾ ಅವರು ಎಕ್ಸ್ಚೇಂಜ್ ಹೋದ್ರು. ಸೊ ದಿವ್ಯಾ ಅವರು ಆಡ್ತಾರೋ ಸ್ಪೀಡ್ ನೋಡಿದ್ರೆ ಒಂಥರ ಇದೆಲ್ಲ ಲೈನ್ಸ್ ಪ್ರಿಪೇರ್ಡ್ ಆಗಿದ್ದಾರೆ. ಸೊ ಇವನ್ ರಿಚರ್ಡ್ ಅವರು ಕೂಡ ಪ್ರಿಪೇರ್ ಆಗಿದ್ದಾರೆ. ಕ್ವೀನ್ ಡಿ ಸಿಕ್ಸ್ ಮಾಡಿದ್ರು. ನೋಡಿ, ಇ ತ್ರೀ ಎಷ್ಟು ಕ್ವಿಕ್ ಆಗಿ ಆಡಿದ್ರು. ಇದೆಲ್ಲ ಲೈನ್ಸ್ ಆಲ್ರೆಡಿ ಪ್ರಿಪೇರ್ ಮಾಡಿದ್ದಾರೆ. ಆಮೇಲೆ ಇದೆಲ್ಲ ನಾರ್ಮಲ್ ಥಿಯರಾಟಿಕಲ್ ಓಪನಿಂಗ್ ಆಗೇ ಬರುತ್ತೆ ಇದು. So light colour bishop open ಆಯಿತು. ಬಿಷಪ್ ಎಫ್ ಫೈವ್ ಆಡಿದ್ರು ರಿಚರ್ಡ್ ಅವರು. ಇದು ಒಂಥರ ಒಂಥರ ಕಾಮನ್ ಓಪನಿಂಗ್ ಅಲ್ಲ ಇದು. ಕ್ವೀನ್ ಎಫ್ ತ್ರೀ ಡೈರೆಕ್ಟ್ ಆಗಿ attack ಮಾಡ್ತಾ ಇದ್ದಾರೆ ಎಫ್ ಫೈವ್ ಮೇಲಿರೋ ಬಿಷಪ್ ಮೇಲೆ. ಸೊ ಬಿಷಪ್ ಎಲ್ಲಿರ್ತಾರೆ ನೋಡಬೇಕು ರಿಚರ್ಡ್ ಅವರು. ಓಕೆ, ಬಿಷಪ್ ಜಿ ಫೋರ್ ಆಡಿ ಮತ್ತೆ ಕ್ವೀನ್ ಮೇಲೆ attack ಮಾಡ್ತಾ ಇದ್ದಾರೆ. ಇಲ್ಲಿ ದಿವ್ಯಾ ಅವರಿಗೆ ಇರೋದು ಎರಡೇ option, queen G three or queen F four. Queen G three ಒಳ್ಳೆ ಮೂವ್, ಯಾಕಂದ್ರೆ ಕ್ವೀನ್ ಎಫ್ ಫೋರ್ ಆಡಿದ್ರೆ ಪಾನ್ ಡಬಲ್ ಆಗುತ್ತೆ. ನೈಟ್ ಇ ಫೋರ್ ಕೂಡ ಆಡ್ಬೋದಾಗಿತ್ತು ಇವರು. ಓಕೆ, ಕ್ವೀನ್ ಜಿ ತ್ರೀ ಆಡಿದ್ರು. ಸೊ ಇಲ್ಲಿ ಎಕ್ಸ್ಚೇಂಜ್ ಮಾಡಿದ್ರೆ H takes G three ಬರುತ್ತೆ. ದಿವ್ಯಾ ಅವರಿಗೆ ಅಡ್ವಾಂಟೇಜ್ ಇರುತ್ತೆ, ಯಾಕಂದ್ರೆ ಎಚ್ ಫೈವ್ ಓಪನ್ ಆದರೆ ಬ್ಲ್ಯಾಕ್ ಕ್ಯಾಸ್ಲಿಂಗ್ ಮಾಡೋಕ್ಕಾಗಲ್ಲ. ಸೊ ಕ್ವೀನ್ ಇವರು ಎಕ್ಸ್ಚೇಂಜ್ ಮಾಡೋದು ಒಳ್ಳೇದಿಲ್ಲ. ಓಕೆ, ಕ್ವೀನ್ ಬಿ ಫೋರ್ ತೊಗೊಂಡ್ಬರ್ತಾರೆ, ಬಿ ಟು ಮೇಲಿರೋ ಪಾನ್ಗೆ attack ಮಾಡೋಕ್ಕೆ. ಬಟ್ ವೈಟ್ ಏನಿದೆ ಈ ಪಾನ್ನ ಇಗ್ನೋರ್ ಮಾಡ್ಬೋದು, ಯಾಕಂದ್ರೆ ಏನು attack ಇಲ್ಲ. ಸೊ ಓಕೆ, ಬಟ್ ಆದರೂ ರುಕ್ ಬಿ ಒನ್ ಆಡಿದ್ರು. ಬಿಷಪ್ ಎಫ್ ಐ ಆಡ್ಬೋದು ಇವರು. ಬಿಷಪ್ ಎಫ್ ಐ ಆಡಿ ರುಕ್ ಬಿ ಒನ್ ಮೇಲೆ attack ಮಾಡ್ಬೋದು. But okay, queen E five ಬರ್ತಾ ಇದೆ, attack ಬರ್ತಾ ಇದೆ. ಸೊ ಕ್ಯಾಸ್ಲಿಂಗ್ ಮಾಡಿದ್ರೆ ಒಳ್ಳೇದು ಅಂತ ಕ್ಯಾಸ್ಲಿಂಗ್ ಮಾಡಿದ್ರು. ಇವಾಗ ಬಿಷಪ್ ಎಫ್ ಐ ಬರೋ ಚಾನ್ಸ್ ಇದೆ ಕ್ಯಾಸ್ಲಿಂಗ್ ಆದಮೇಲೆ. ಓಕೆ, ಅದನ್ನು ಸ್ಟಾಪ್ ಮಾಡೋಕ್ಕೆ ಬಿಷಪ್ ಡಿ ತ್ರೀ ಆಡಿದ್ರು ದಿವ್ಯಾ ಅವರು. ಗುಡ್ ಮೂವ್ ಅಂತ ಹೇಳ್ಬೋದು, ಬಿಷಪ್ ಡಿ ತ್ರೀ. ಇವಾಗ ಬಿಷಪ್ ಎಫ್ ಐ ಮಾಡೋಕ್ಕಾಗಲ್ಲ. ನೋಡ್ಬೇಕು ರಿಚರ್ಡ್ ಅವ್ರು ಏನಾಗ್ತಾರೆ.
Okay, knight B D seven ಆಡಿದ್ರು. ಸಿ ಫೈವ್ ಕೂಡ ಆಡ್ಬೋದಾಗಿತ್ತು. ಸಿ ಫೈವ್ ಒಂದು ಒಳ್ಳೆ ಮೂವ್ ಇತ್ತು ಇಲ್ಲಿ, ಯಾಕಂದ್ರೆ ಪ್ರೆಷರ್ ಹಾಕುತ್ತೆ ವೈಟ್ಗೆ ಸೆಂಟ್ರಲ್ಲಿ. But knight B D seven ಆಡಿದ್ರು. ದಿವ್ಯಾ ಅವರಿಗೆ ಸಿ ಸೆವೆನ್ ಪಾನ್ ಸಿಗ್ತಾ ಇದೆ. ಬಟ್ ಓಕೆ, ಇವಾಗ ಸದ್ಯಕ್ಕೆ ಏನು ತಗೊಳ್ತಾ ಇಲ್ಲ. ಇ ತ್ರೀ ಆಡಿದ್ರು. ಕ್ವಶನ್ ಕೇಳ್ತಾ ಇದ್ದಾರೆ ಬ್ಲ್ಯಾಕ್ ಕ್ವೀನ್ಗೆ ಎಲ್ಲಿ ಹೋಗುತ್ತೆ ಅಂತ. ಬ್ಲ್ಯಾಕ್ ಕ್ವೀನು ಕ್ವೀನ್ ಇ ಸೆವೆನ್ಗೆ ಹೋಗ್ಬೋದು, ಕ್ವೀನ್ ಎ ಫೈವ್ ಹೋಗ್ಬೋದು, ಕ್ವೀನ್ ಬಿ ಸಿಕ್ಸ್ ಕೂಡ ಹೋಗ್ಬೋದು. ಬಟ್ ಕ್ವೀನ್ ಎ ಫೈವ್ ಒಂದು ಒಳ್ಳೆ ಮೂವ್. ಕ್ವೀನ್ ಇ ಸೆವೆನ್ ಹೋದ್ರೆ ಪ್ರಾಬ್ಲಮ್ ಇದೆ, ಯಾಕಂದ್ರೆ ಕ್ವೀನ್ ಸಿ ಸೆವೆನ್ ತಗೊಳುತ್ತೆ. ಓಕೆ, ಕ್ವೀನ್ ಎ ಫೈವ್ ಆಡಿದ್ರು. ಸೊ ದಿವ್ಯಾ ಅವ್ರು ಏನ್ ಮಾಡ್ತಾರೆ ನೋಡೋಣ ಇವಾಗ. ಓಕೆ, ನೈಟ್ನ ಹೆಚ್ ತ್ರೀ ತಗೊಂಡ್ರು. ಸೊ ನೈಟ್ ಎಫ್ ತ್ರೀ ಒಂದು ಒಳ್ಳೆ ಮೂವ್ ಅಲ್ಲ ಅನಿಸ್ತದೆ. ಸೊ ನೈಟ್ ಎಚ್ ತ್ರೀ ತಗೊಂಡ್ರು. ಇವಾಗ ಸಿ ಫೈವ್ ಆಡಿದ್ರು ರಿಚರ್ಡ್ ಅವರು. ಸೊ ದಿವ್ಯಾ ಅವ್ರು ಏನ್ ಮಾಡ್ತಾರೆ ಅದನ್ನ ಇಗ್ನೋರ್ ಮಾಡ್ಬೋದು, ತಗೊಳ್ಳೋಂಗಿಲ್ಲ. ಸೊ ಕ್ಯಾನ್ಸಲ್ ಮಾಡಿದ್ರು. ಇವಾಗ ಬ್ಲ್ಯಾಕ್ ತಗೊಳುತ್ತಾ ಅಥವಾ ಸಿ ಫೋರ್ ಪುಷ್ ಮಾಡುತ್ತಾ ನೋಡ್ಬೇಕು. C four push C four push ಮಾಡಿದ್ರು. ಇದು ಒಂದು ಒಳ್ಳೆ ಮೂವ್ ಅಲ್ಲ ಆಕ್ಚುಲಿ ಬ್ಲ್ಯಾಕ್ಗೆ, ಯಾಕಂದ್ರೆ ಆಬ್ವಿಯಸ್ಲಿ ಬಿಷಪ್ ಸಿ ಟು ಹೋಗುತ್ತೆ. ಸಿ ಟು ಹೋದ್ರೆ ಅಲ್ಲಿ ಸಾಲಿಡ್ ಆಗಿ ಕೂತ್ಕೊಳ್ಳುತ್ತೆ. ಎಚ್ ಸೆವೆನ್ ಮೇಲೆ ಟಾರ್ಗೆಟ್ ಇದೆ. ಇವಾಗ ಬ್ಲ್ಯಾಕ್ ಸೆಂಟರ್ ವೀಕ್ ಆಯ್ತು. E four push any time Divya ಮಾಡ್ಬೋದು. Okay, bishop takes H three, queen ಇಂದ ತಗೊಳ್ಬೇಕಾಗುತ್ತೆ. ಕ್ವೀನ್ ಇಂದ ತಗೊಂಡ್ರು. ಸೊ ಇವಾಗ ಹೆಚ್ ಸೆವೆನ್ ಮೇಲೆ attack ಇದೆ ಕ್ವೀನ್ ಮತ್ತು ಬಿಷಪ್ ಇಂದ. ಸೊ ನೈಟ್ ಮೇಲೆ ಪ್ರೆಷರ್ ಇರುತ್ತೆ, knight on H six. Okay, ಅದನ್ನ ಅವಾಯ್ಡ್ ಮಾಡೋಕೆ ಜಿ ಸಿಕ್ಸ್ ಆಡಿದ್ರು. ಬಟ್ ಅಗೇನ್ ಜಿ ಸಿಕ್ಸ್ ಇಂದ ಸ್ಟ್ರಕ್ಚರ್ ವೀಕ್ ಆಯ್ತು. ಇದು ಒಂಥರ ದಿವ್ಯಾಗ ಅಡ್ವಾಂಟೇಜ್ ಆಗುತ್ತೆ, ಯಾಕಂದ್ರೆ ಕ್ವೀನ್ ಸ್ಟ್ರಕ್ಚರ್ ವೀಕ್ನೆಸ್ ನ ಹೇಗೆ ಇವರು ಅಡ್ವಾಂಟೇಜ್ ತಗೊಳ್ತಾರೆ ಅಂತ ನೋಡ್ಬೇಕು ಇಲ್ಲಿ. ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ದಿವ್ಯಾ ಅವ್ರು ಏನ್ ಆಡ್ಬೋದು ಅಂತ. ತುಂಬಾ ಮೂವ್ಸ್ ಇದೆ. ಎಫ್ ಫೋರ್ ಹೋದ್ರು ನೋಡಿ. ಸೊ ಇದಕ್ಕೆ ನಾವು ದಿವ್ಯಾಗೆ ಟೈಗ್ರೆಸ್ ಆಫ್ ಇಂಡಿಯಾ ಅಂತ ಕರೆಯೋದು. ಅಟ್ಯಾಕಿಂಗ್ ಮೋಡಲ್ ಹೋಗ್ತಾರೆ. ಅವರಿಗೆ ಅರ್ಥ ಆಯ್ತು ಕಿಂಗ್ ಸೈಡ್ ಸ್ಟ್ರಕ್ಚರ್ ವೀಕ್ ಆಗಿದೆ ಅಂತ. ಸೊ ಎಫ್ ಫೋರ್ attack ಮಾಡಿದ್ರು, ಕಿಂಗ್ ಜಿ ಸೆವೆನ್ ಆಡಿದ್ರು. ಇಲ್ಲಿ ಎಫ್ ಫೈವ್ ಕೂಡ ಹೋಗ್ಬೋದು ಅಥವಾ ಜಿ ಫೋರ್ ಕೂಡ ಹೋಗ್ಬೋದು. ವಾವ್, ಮತ್ತೊಂದು ಬ್ರಿಲಿಯಂಟ್ ಮೂವ್ ಜಿ ಫೋರ್ ಆಡಿದ್ರು. ಇದು ಒಂದು ಯುನಿಕ್ ಎಬಿಲಿಟಿ ನಮ್ಮ ಇಂಡಿಯನ್ ವುಮೆನ್ ಸೆಕ್ಷನ್ ಅಲ್ಲಿರೋ chess ಪ್ಲೇಯರ್ಸ್ ಅಲ್ಲಿ ನೋಡಿದ್ರೆ. ಈ ತರ ಅಗ್ರೆಸಿವ್ ಆಗಿ ಆಡೋದು Divya Deshmukh ಅಂತ ಹೆಸರು ನಮಗೆ ಬಂದೇ ಬರುತ್ತೆ. ಯಾಕಂದ್ರೆ F four G four launch ಯಾವಾಗ ಮಾಡಬೇಕು ಅಂತ ಅವ್ರು ರೈಟ್ ಟೈಮಲ್ಲಿ ಮಾಡ್ತಾರೆ. ಸೊ ರುಕ್ ಡಿ ಏಟ್ ಆಡಿದ್ರು. ರುಕ್ ಡಿ ಏಟ್ ಅಂದ್ರೆ ಮೋಸ್ಟ್ಲಿ ಡಿ ಫೈವ್ ಸಪೋರ್ಟ್ ಕೊಡೋಕೆ ಮಾಡಿದ್ದಾರೆ. ಓಕೆ, ಜಿ ಫೈವ್ ಬರುತ್ತೆ ಇಲ್ಲಿ. ಮತ್ತೆ ಪುಷ್ ಮಾಡ್ತಾರೆ. ನೈಟ್ ಎಚ್ ಫೈವ್ ಪ್ರಾಬ್ಲಮ್ ಆಗುತ್ತೆ, ಅಂದ್ರೆ ಬಿಷಪ್ ಡಿ ಒನ್ ಬರುತ್ತೆ. ಓಕೆ, ನೈಟ್ ಜಿ ಏಟಿಗೆ ಹೋಗ್ತಾರೆ ಅವರು. ಇವಾಗ ದಿವ್ಯಾ ಅವ್ರು ಏನ್ ಆಡ್ತಾರೆ ನೋಡ್ಬೇಕು. ನೈಟ್ ಜಿ ಏಟ್ ಇಂದ ನಮಗೆ ಕ್ವೀನ್ ಎಚ್ ಸಿಕ್ಸ್ attack ಬರಲ್ಲ. ಓ, F F one further push ಮಾಡ್ತಾರೆ. ಎಫ್ ಸಿಕ್ಸ್ಗೂ ಹೋಗ್ಬೋದು ಅದು. ತುಂಬಾ ಅಡ್ವಾಂಟೇಜ್ ಇದೆ ಇಲ್ಲಿ ವೈಟ್ಗೆ. ಓಕೆ, ಆ ಎಫ್ ಸಿಕ್ಸ್ ಪುಷ್ ಅವಾಯ್ಡ್ ಮಾಡೋಕ್ಕೆ ಬ್ಲ್ಯಾಕ್ ಎಫ್ ಸಿಕ್ಸ್ ಮಾಡಿದ್ರು. ಇಲ್ಲಿ ತುಂಬಾ ಆಪ್ಷನ್ ಇದೆ ದಿವ್ಯಾಗೆ. ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಯಾವ್ದು ಆಡ್ಲಿ ಯಾವ್ದು ಬಿಡ್ಲಿ ಅಂತ.
ಓಕೆ, ಕ್ವೀನ್ ಜಿ ಟು ತಗೊಂಡ್ರು. ಇಲ್ಲಿ ನೋಡಿ, ಡಿ ಫೈವ್ ಪಾನ್ ಮೇಲೆ ಪ್ರೆಷರ್ ಇದೆ. ಆಮೇಲೆ even F takes G six ಮಾಡಿದರೆ ಜಿ ಸಿಕ್ಸ್ ಪಾನ್ ಮೇಲೂ ಪ್ರೆಷರ್ ಆಗುತ್ತೆ ಮುಂದೆ. ಓಕೆ, ನೈಟ್ ಇ ಸೆವೆನ್ ಆಡ್ತಾರೆ. ತುಂಬ ಅಡ್ವಾಂಟೇಜ್ ಇದೆ ಆಬ್ವಿಯಸ್ಲಿ, ಬಟ್ ಒಂದೇ ಒಂದು ಪ್ರಾಬ್ಲಮ್ ದಿವ್ಯಾಗಿರೋದಂದ್ರೆ ಟೈಮ್ ಪ್ರೆಷರ್ ಇದೆ. ಬರೀ ಸೆವೆಂಟೀನ್ ಮಿನಿಟ್ಸ್ ಉಳಿದಿದೆ, ರಿಚರ್ಡ್ಗೆ ಆಲ್ಮೋಸ್ಟ್ ಟ್ವೆಂಟಿ ಸೆವೆನ್ ಮಿನಿಟ್ಸ್ ಇದೆ. ಎಫ್ ಟೇಕ್ಸ್ ಜಿ ಫೈವ್ ಮಾಡಿದ್ರು. ಓಕೆ, ಇಲ್ಲಿ ಒಂದು ಮೊಮೆಂಟಲ್ಲಿ ಹೆಚ್ ಪಾನ್ ಪುಷ್ ಮಾಡಬೇಕಾಗುತ್ತೆ. ಸೊ ಫ್ರೀ ಪಾನ್ ಸಿಕ್ತು, ಕ್ವೀನ್ ಟೇಕ್ಸ್ ಜಿ ಫೈವ್ ಮಾಡಿದ್ರು. ನೈಟ್ ಮೇಲೆ attack ಇದೆ, ಫ್ರೀ ನೈಟ್ ಸಿಗುತ್ತೆ. ಸೊ ನೈಟ್ ಯಾವ ಥರ ಡಿಫೆಂಡ್ ಮಾಡ್ತಾರೆ ನೋಡಬೇಕು ಅವರು. ಓಕೆ, ರುಕ್ ಎಫ್ ಸಿಕ್ಸ್ ಆಡ್ತಾರೆ, ಒನ್ ಪುಷ್ ಸ್ಟಾಪ್ ಆಗುತ್ತೆ, ನೈಟಿಗೂ ಡಿಫೆಂಡ್ ಆಗುತ್ತೆ. ಓಕೆ, ದಿವ್ಯಾ ಅವರು ಇನ್ನೊಂದು ರುಕ್ ತೊಗೊಂಡ್ಬಂದ್ರು, ಡಬಲ್ ಮಾಡಿದ್ರು. ಈ ಥರ ಸಾಲಿಡ್ ಮೂವ್ಸ್ಗಳು ಈ ಮೂಮೆಂಟಲ್ಲಿ ಜನರಲಿ ತುಂಬ ಗ್ರ್ಯಾಂಡ್ ಮಾಸ್ಟರ್ಸ್ಗೆ ಬರೋದಿಲ್ಲ. ನೋಡಿ, ಈ ಥರ ನೈಟ್ ಇಟ್ಟರೆ ಕೂಡ ಕ್ವೀನ್ ಪಿನ್ ಆಗುತ್ತೆ. ಈ ವೇರಿಯೇಷನ್ಸ್ ಕ್ಯಾಲ್ಕುಲೇಟ್ ಮಾಡಿಲ್ಲ ದಿವ್ಯ ಅವರಿಗೆ, ಬಟ್ ಎನಿವೇ ಅವರಿಗೆ ಪ್ರೆಷರ್ ಇದ್ದೇ ಇರುತ್ತೆ ಈ ಮೂಮೆಂಟಲ್ಲಿ. ಓಕೆ, ನಾನು ಹೇಳಿದ ಹಾಗೆ ಹೆಚ್ ಫೋರ್ ಲಾಂಚ್ ಮಾಡಿದ್ರು ನೋಡಿ. ಇವಾಗ ಬ್ಲ್ಯಾಕ್ಗೆ ತುಂಬ ಮಲ್ಟಿಪಲ್ ಕಡೆಯಿಂದ ಡಿಫೆನ್ಸ್ ಬರ್ತಾ ಇದೆ. ಯಾವ ಥರ ಡಿಫೆಂಡ್ ಮಾಡ್ತಾರೆ ನೋಡಬೇಕು. ಕ್ವೀನ್ ಬಿ ಸಿಕ್ಸ್ ಆಡ್ತಾರೆ, ಯಾಕೆಂದರೆ ಬಿ ಟು ಪಾನ್ ಮೇಲೆ attack ಬರ್ತಾರೆ. ಸೊ ಬಿಷಪ್ ಬಿ ಒನ್ ಆಡಿ ಬಿ ಟು ಪಾನ್ ಡಿಫೆಂಡ್ ಮಾಡೋದು ದಿವ್ಯಾ ಅವರು. ದಿವ್ಯಾ ಅವರು ನೋಡಿ, ಸೇಮ್ ಟೈಮ್ attack ಮಾಡ್ತಾ ಇದ್ದಾರೆ, ಡಿಫೆನ್ಸು ಮಾಡ್ತಾ ಇದ್ದಾರೆ. ಈ ಥರ ಸಾಲಿಡ್ ಆಡ್ಬೇಕಂದ್ರೆ ತುಂಬ ಪ್ರೆಸೆನ್ಸ್ ಆಫ್ ಮೈಂಡ್ ಇರಬೇಕಾಗುತ್ತೆ ಆ ಮೂಮೆಂಟಲ್ಲಿ, ನರ್ವಸ್ನೆಸ್ ಇರಬಾರ್ದು. ಸೊ ಕ್ವೀನ್ ಸಿ ಸಿಕ್ಸ್ ಆಡ್ತಾರೆ. ಡಿ ಫೈವ್ ಮೇಲೆ ಎನಿ ಟೈಮ್ ಪ್ರೆಷರ್ ಬರ್ಬೋದು ಅಂತ ಅದು ಉಳಿಸ್ಕೊಳ್ಳೋಕ್ಕೆ. ಸೊ ನೋಡಿ, ಆ ನೈಟ್ನ ರಿಟ್ರೀಟ್ ಮಾಡಿ ಈ ಕಡೆ ತೊಗೊಂಡ್ಬರ್ತಾ ಇದ್ದಾರೆ, ಮತ್ತೆ ಇನ್ನೊಂದಿಷ್ಟು attack ಹಾಕಿ. ಸೊ ನೈಟ್ ಇ ಟು ಆದ್ಮೇಲೆ ಕಿಂಗ್ ಹೆಚ್ ಏಟ್ ಹೋಗ್ತಾರೆ. ಎನಿ ಟೈಮ್ ನೈಟಿಂದ ಚೆಕ್ ಬರ್ಬೋದು. ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೆ ಕಿಂಗ್ ಹೆಚ್ ಏಟ್ ಹೋಗ್ತಾರೆ. ಇವಾಗ F takes G six, knight takes G six ಮಾಡಿದ್ರು. ರೂಕ್ಸ್ಗಳನ್ನ ಎಕ್ಸ್ಚೇಂಜ್ ಮಾಡ್ಬೋದು. ಒಂದು ರೂಕ್ ಎಕ್ಸ್ಚೇಂಜ್ ಮಾಡಿದ್ರೆ ಒಳ್ಳೇದು ವೈಟ್ಗೆ, ಎರಡು ರೂಕ್ ಎಕ್ಸ್ಚೇಂಜ್ ಮಾಡಬಾರ್ದು ಈ ಟೈಮಲ್ಲಿ ನನ್ಗನ್ಸಿರೋ ಪ್ರಕಾರ. ಬಟ್ ನೋಡೋಣ ದಿವ್ಯ ಏನು ಮಾಡ್ತಾರೆ. ಓ, ಹೆಚ್ ಫೈವ್ನ ಫರ್ದರ್ ಪುಷ್ ಮಾಡಿದ್ರು. ಓಕೆ, ಸೊ ಇಲ್ಲಿ ಕ್ವೀನ್ ಏನಿದೆ ಕಾರ್ನರ್ ಕುತ್ಕೊಂಡಿದೆ, ಇನ್ನೂ ಪ್ರೆಷರ್ ಆಗಬೇಕು ಅಂತ ನೈಟ್ ಇ ಸೆವೆನ್ ಹೋದ್ರು. ಒಂದು ರೂಕ್ ಎಕ್ಸ್ಚೇಂಜ್ ಮಾಡಿದ್ರೆ ಒಳ್ಳೇದು ಅನಿಸ್ತಾ ಇದೆ. ಓಕೆ, ರೂಕ್ ಎಕ್ಸ್ಚೇಂಜ್ ಮಾಡಿದ್ರು. ಇವ್ರು ಏನ್ ಮಾಡ್ತಾರೆ, ರಿಚಾರ್ಡ್ ಅವರು ರೂಕ್ ಎಕ್ಸ್ಚೇಂಜ್ ಮಾಡ್ತಾರೆ ಅನ್ಕೋತೀನಿ. ಓಕೆ, ರೂಕಿಂದ ತಗೊಂಡ್ರು. ಇಲ್ಲಿ ಇನ್ನೊಂದು ರೂಕ್ ಎಕ್ಸ್ಚೇಂಜ್ ಮಾಡಬಾರ್ದು ದಿವ್ಯ ಅವರು, ಅಂದ್ರೆ ಅದು ಇಟ್ಕೊಳ್ಳೋದು ಒಳ್ಳೇದು. ನೈಟ್ ಎಫ್ ಫೋರ್ ಒಂದು ಒಳ್ಳೆ ಮೂವ್ ಕಾಣ್ತಾ ಇದೆ ಇಲ್ಲಿ ನನಗೆ. ನೈಟ್ ಎಫ್ ಫೋರ್ ಇಂದ attack ತಗೊಂಡು ಬಂದು ಮುಂದೆ ನೈಟ್ ಜಿ ಸಿಕ್ಸ್ ಬರೋ ಚಾನ್ಸು ಇದೆ. ಓಕೆ, ನೈಟ್ ಎಫ್ ಫೋರ್ ತಗೊಂಡ್ಬಂದ್ರು. ಸೊ ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡಿದ್ದಾರೆ ದಿವ್ಯ ಅವರು. ಇದೆಲ್ಲ grandmaster ಲೆವೆಲ್ ಕಾಮನ್ ಬರುತ್ತೆ. ನೋಡಿ, ಆ ನೈಟ್ ಎಷ್ಟು ಸ್ಕ್ವೇರ್ಸ್ ಕಂಟ್ರೋಲ್ ಮಾಡ್ತಾ ಇದೆ. ಕ್ವೀನ್ ಡಿ ಸಿಕ್ಸ್ ಆಡ್ತಾರೆ, ರುಕ್ ಎಫ್ ಟು ಆಡ್ತಾರೆ. ಸೊ ರುಕ್ ಜಿ ಟೂಗೆ ಸ್ವಿಂಗ್ ಮಾಡೋ ಪ್ಲಾನ್ ಇದೆ. ರುಕ್ ಜಿ ಟು ಸ್ವಿಂಗ್ ಮಾಡಿದ್ರೆ ಜಿ ಸೆವೆನ್ ಮೇಲೆ checkmate ಆಗ್ತಾ ಇದೆ. ಸೊ ರಿಚರ್ಡ್ ಅವರು ಅದನ್ನು ಹೇಗೆ ಅವಾಯ್ಡ್ ಮಾಡ್ತಾರೆ ನೋಡೋಣ. ತುಂಬಾ ಆಪ್ಷನ್ಸ್ ಇದೆ ರಿಚರ್ಡ್ ಅವರಿಗೂ ಕೂಡ. ಓಕೆ, ರುಕ್ ಎಫ್ ಏಟ್ ತಗೊಂಡ್ರು, ರುಕ್ ಜಿ ಏಟ್ ತಗೊಂಡು ಕ್ವೀನ್ನ ಟ್ರ್ಯಾಪ್ ಮಾಡೋ ಪ್ಲಾನ್ ಇದೆ ಇಲ್ಲಿ. ಬಟ್ ದಿವ್ಯ ಅವರು ಏನಿದೆ ರುಕ್ ಜಿ ಟು ಆಡಿದ್ರು. ಇವಾಗ ಅವರು ರುಕ್ ಜಿ ಏಟ್ ಆಡೋಕ್ಕಾಗಲ್ಲ.
ಸೊ ಇಲ್ಲಿ ಯಾವ ಥರ ಮಾಡ್ತಾರೆ ನೋಡೋಣ. Okay, queen F six, queen exchange ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಓಕೆ, ಡಿ ಫೈವ್ ಪಾನ್ ನಿಮಗೆ ಸಿಗ್ತಾ ಇದೆ ಫ್ರೀಯಾಗಿ. ಸೊ ತೊಗೊಂಡ್ಬಿಟ್ರು ದಿವ್ಯಾ ಅವರು. ಇವಾಗ ಕ್ವೀನ್ ಎಕ್ಸ್ಚೇಂಜ್ ಮಾಡ್ತಾರ ಬ್ಲ್ಯಾಕ್ ಅಂತ ನೋಡಬೇಕು. ಬಟ್ ಇಲ್ಲಿ ಕ್ವೀನ್ ಎಫ್ ಒನ್ ಬರ್ತಾ ಇದೆ. ಕ್ವೀನ್ ಎಫ್ ಒನ್ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ದಿವ್ಯಾ ಅವರು. ಕಿಂಗ್ ಎಚ್ ಟು ಸೇಫ್ ಇದೆ, ಏನು ಮಾಡೋಕ್ಕಾಗಲ್ಲ. Okay, queen F one, king F king H two ಬಂತು. ಇವಾಗ ಓಕೆ, ರುಕ್ ಜಿ ಏಟ್ ಆಡಿದ್ರು. ಬಿಷಪ್ ಜಿ ಸಿಕ್ಸ್ ವಾಪಸ್ ತಗೊಂಡೋದ್ರು, ಯಾಕಂದ್ರೆ ಬಿಷಪ್ ಹೋಗ್ತಾ ಇದೆ. ಸೊ ಇಲ್ಲಿ ಓಕೆ, ನೈಟ್ ಟೇಕ್ಸ್ ನೈಟ್. ಇವಾಗ ಕ್ವೀನಿಂದ ನೈಟ್ ತಗೊಳ್ಳೇಬೇಕಾಗುತ್ತೆ, ಬೇರೆ ಆಪ್ಷನ್ ಇಲ್ಲ ಅನ್ಸುತ್ತೆ ನನಗೆ. ಬೇರೆ ಎಲ್ಲಾದರೂ ಇಂಟರ್ಮೀಡಿಯೇಟ್ ಮೂವ್ ಸಿಗುತ್ತಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಬಟ್ ನೀವು ಕ್ವೀನ್ ಓಕೆ, ಇನ್ನೊಂದು ನೈಟ್ ಅಲ್ಲಿ ಇಟ್ಟರು, ಮತ್ತೆ ಕ್ವೀನ್ ಮೇಲೆ attack ಇದೆ. ಇವಾಗ ಕ್ವೀನ್ ಎಫ್ ಫೈವ್ ಮಾಡಬೇಕು. ಓಕೆ, ಕ್ವೀನ್ ಎಫ್ ಫೈವ್ ಒಳ್ಳೆ ಮೂವ್ ಇದೆ, ಕ್ವೀನ್ ಎಕ್ಸ್ಚೇಂಜಿಗೆ ಫೋರ್ಸ್ ಮಾಡೋದು. ಅದು ಬಿಟ್ಟರೆ ಬೇರೆ ಯಾವುದೋ ಮೂವ್ ಚೆನ್ನಾಗಿಲ್ಲ ಇದು. ಕ್ವೀನ್ ಇ ಫೈವ್ ಒಳ್ಳೆ ಮೂವ್ ಅಲ್ಲ ಇದು, ಯಾಕಂದರೆ ಎಚ್ ಟೇಕ್ಸ್ ಬರುತ್ತೆ. ಓಕೆ, ಕ್ವೀನ್ ಎಫ್ ಫೈವ್ ಆಡಿದ್ರು. ಸೊ ಓಕೆ, ಈ ಪಾಯಿಂಟಲ್ಲಿ ಕ್ವೀನ್ ಎಕ್ಸ್ಚೇಂಜ್ ಮಾಡಿದ್ರು ಇವರು. ಬಿಷಪ್ ಟೇಕ್ಸ್ ಆಯಿತು. ಇವಾಗ ಏನು ಮಾಡ್ತಾರೆ ನೋಡೋಣ ರಿಚರ್ಡ್ ಅವರು. Okay, rook eight. So anyway D pawn E pawn ದಿವ್ಯಾದು ತುಂಬ ಸಾಲಿಡ್ ಆಗಿ ಮೂವ್ ಆಗ್ತಾ ಇದೆ. ಅದನ್ನ ಸೇವ್ ಮಾಡೋಕ್ಕೆ ಜಿ ತ್ರೀ ಆಡಿದ್ರು. ಹೆಚ್ ಫೋರ್ ಮೇಲಿರೋ ಪಾನ್ ಹೋಗ್ತಾ ಇದೆ, ಬಟ್ ಅದನ್ನು ತಗೊಂಡ್ರೆ ಸ್ವಲ್ಪ ಬ್ಲ್ಯಾಕಿಗೆ ಪ್ರಾಬ್ಲಮ್ ಆಗೋದು. ಇಮಿಡಿಯೇಟ್ ಪ್ರಾಬ್ಲಮ್ ಏನು ಆಗಲ್ಲ, ಬಟ್ ಓಕೆ, ಹೆಚ್ ಫೈವ್ ಮೇಲಿರೋ ಪಾನ್ ತಗೊಂಡ್ರು ಬ್ಲ್ಯಾಕು. ಸೊ ಇವಾಗ ರುಕ್ ಹೆಚ್ ತ್ರೀ ಆಡ್ಬೋದು ದಿವ್ಯಾ, ಯಾಕೆಂದ್ರೆ any time H seven pawn ಮೇಲೆ ಪ್ರೆಷರ್ ಇದ್ದೇ ಇದೆ. ರುಕ್ ಹೆಚ್ ತ್ರೀ ಆಡ್ತಾರ ನೋಡಬೇಕು ದಿವ್ಯಾ ಅವರು. ಅವರು I to eye contact ಮಾಡಿದ್ರು, ಯಾಕೆ ಈ ಥರ ಆಡಿದ್ರು ಇವರು ಅಂತ. Okay, but anyway rook H three ಆಡಿದ್ರು. E three pawn anyway defended ಇದೆ ರುಕಿಂದ. Okay, so knight F six ಆಡ್ತಾರೆ. ಸೆವೆನ್ ಪಾನ್ ಡಿಫೆಂಡೆಡ್ ಇದೆ ನೈಟಿಂದ. ಇವಾಗ ಕಿಂಗ್ನ ಹತ್ರ ತರ್ತಾರೆ ದಿವ್ಯಾ. ಇದೆಲ್ಲ ಎಂಡ್ game ಟೆಕ್ನಿಕ್ ಗೊತ್ತಿದೆ ಅವರಿಗೆ. ಇವಾಗ ಕಿಂಗ್ ಎಫ್ ತ್ರೀ ಹೋಗುತ್ತೆ, king F three F four ಆ ಥರ ಹೋಗ್ಬೋದು. ಅದರ ಕಿಂಗ್ ಸಪೋರ್ಟ್ ಇಟ್ಕೊಂಡು ಪಾನ್ ಪುಷ್ ಮಾಡ್ಬೋದು. ಕರೆಕ್ಟಾಗಿ ಆಡಿದ್ರೆ ಇದು ಕ್ಲಿಯರ್ ಆಗಿ win ಇದೆ ವೈಟಿಗೆ. So black seventh rank control ಮಾಡ್ತಾ ಇದೆ ರೂಕಿಂದ. ಸೊ ಮುಂದೆ ಏನಾದರೂ ನೈಟ್ ತೆಗೆದ್ರೆ ರೂಕ್ ಹೆಚ್ ಸೆವೆನ್ ಕಂಟ್ರೋಲ್ ಮಾಡುತ್ತೆ ಅಂತ. ಓಕೆ, ಕಿಂಗ್ ಎಫ್ ತ್ರೀ ಆಡ್ಬೋದು ನೀವೇ. ಓಕೆ, ಕಿಂಗ್ ಎಫ್ ತ್ರೀ ಆಡಿದ್ರು. ಇಲ್ಲಿ ಮುಂದೆ ಕಿಂಗ್ ಎಫ್ ಫೋರ್ ಕೂಡ ಆಡ್ಬೋದು, ಅಥವಾ ಪಾನ್ ಇ ಫೋರ್ ಪುಷ್ ಮಾಡ್ಬೋದು, ನೋಡ್ಬೇಕು. ಎನಿವೆ ಸಿ ತ್ರೀ ಬರೋದಿಲ್ಲ, ಸಿ ತ್ರೀ ಪುಷ್ ಬರೋದಿಲ್ಲ, ಸಿ ತ್ರೀ ಡಿಫೆಂಡೆಡ್ ಇದೆ. ಓಕೆ, ಕಿಂಗ್ ಎಫ್ ಫೋರ್ ಆಡಿದ್ರು. ನೋಡಿ, ದಿವ್ಯಾ ಅವರು ಪ್ರತಿ ಮೂವ್ ಕೂಡ ಸಾಲಿಡ್ ಆಗಿ ಆಡ್ತಾ ಇದ್ದಾರೆ. ಎಲ್ಲೂ ಇಲ್ಲಿ ಮಿಸ್ಟೇಕ್ಸ್, ಬ್ಲಂಡರ್, ಎರರ್ ಏನೂ ಇಲ್ಲ ಇಲ್ಲಿ. ಓಕೆ, ನೈಟ್ ಚೆಕ್ ಬರುತ್ತೆ ಅಂತ ನೈಟ್ ಚೆಕ್ ಕೊಟ್ಟರು. ದಿವ್ಯಾ ಅವ್ರು ಏನು ಮಾಡ್ತಾರೆ ನೋಡ್ಬೇಕು ಇಲ್ಲಿ. ಕಿಂಗ್ನ ಫರ್ದರ್ ಮುಂದೆ ತಗೊಂಡೋದ್ರು, ಕಿಂಗ್ ಇ ಫೈವ್.
ಓಕೆ, ನೈಟ್ನ ಫರ್ದರ್ ಅದೇ ತಗೊಂಡು ಹೋದ್ರು. ಇದು ಆಕ್ಚುಲಿ ಒಳ್ಳೇದಲ್ಲ ಬ್ಲ್ಯಾಕಿಗೆ, ನೈಟ್ನ ಅದೇ ಅದೇ ತಗೊಂಡು ಹೋಗೋದು. ಯಾಕಂದ್ರೆ ಎರಡು ಪಾನ್ಗಳು ಅಡ್ವಾನ್ಸ್ ಆಗ್ತಾ ಇದೆ, ಸ್ಲೋಲಿ ಅಡ್ವಾನ್ಸ್ ಮಾಡ್ತಾರೆ ದಿವ್ಯಾ ಅವರು. ಓಕೆ, ನೈಟ್ ಎ ಫೋರ್ ಆಡಿದ್ರು. ಬಿ ಟೂನ ಇಗ್ನೋರ್ ಮಾಡ್ಬೋದು ಆಕ್ಚುಲಿ, ಡಿ ಫೋರ್ನ ಪುಷ್ ಮಾಡ್ಬೋದು. ಯಾ ಕರೆಕ್ಟ್, ಸೊ ಇಗ್ನೋರ್ ಮಾಡಿದ್ರು. ಇಲ್ಲಿ ದಿವ್ಯಾಗೆ ಏನಾದ್ರು ಬಿ ಟು ಹೋದ್ರೂ ಪರವಾಗಿಲ್ಲ, ಯಾಕಂದ್ರೆ ಇದು ಕ್ವೀನ್ ಆಗ್ತಾ ಇದೆ. One of the pawns D ಅಥವಾ ಇ ಪಾನ್ ಕ್ವೀನ್ ಆಗೇ ಆಗುತ್ತೆ. ರುಕ್ ಇ ಸೆವೆನ್ ಚೆಕ್ ಕೊಟ್ಟರು, ಇಲ್ಲೇನು ಚಿಂತೆ ಮಾಡೋದು ಬೇಕಾಗಿಲ್ಲ. ಕಿಂಗ್ ಡಿ ಫೋರ್ ಆಡಿದ್ರು ಕಾಮಾಗಿ, ಯಾಕಂದ್ರೆ ಎಲ್ಲ ಪಾನ್ಗಳಿಗೂ ಸಪೋರ್ಟ್ ಇದೆ, ಪ್ಲಸ್ ಸಿ ಪಾನ್ ಮೇಲೂ attack ಬರ್ತಾ ಇದೆ. ಸೊ ಸಿ ಪಾನ್ನ ಉಳಿಸೋಕ್ಕೆ ಬಿ ಫೈವ್ ಮಾಡಿದ್ರು. ಇವಾಗ ಮತ್ತೆ ಫರ್ದರ್ ಪುಷ್ ಮಾಡ್ಬೋದು ಡಿ ಪಾನ್ನ. ದಿವ್ಯಾ ಅವ್ರು ಅದೇ ಮಾಡ್ತಾರೆ ಅನ್ಕೋತೀನಿ. Okay, so rook seventh rank ಮೇಲೆ ತೆಗಿಯಂಗಿಲ್ಲ, ತೆಗೆದ್ರೆ ಹೆಚ್ ಸೆವೆನ್ ಪಾನ್ ಹೊರಟೋಗುತ್ತೆ. ಸೆವೆಂತ್ ಮೇಲೆ ಇಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಮತ್ತೆ ಫರ್ದರ್ ಪುಷ್ ಮಾಡ್ಬೋದು ದಿವ್ಯಾ ಅವರು. ಡಿ ಸೆವೆನ್ ಮಾಡ್ತಾರೆ ಅನ್ಕೋತೀನಿ, ಒಳ್ಳೆ move D seven. Okay, D seven push ಮಾಡಿದ್ರು. ಇವಾಗ ರುಕ್ ಹಿಂದೆ ಹೋದ್ರೆ ಓಕೆ, ರಿಸೈನ್ ಮಾಡಿದ್ರು. ತುಂಬಾ ಒಳ್ಳೆ ಆಟ ಅಂತ ಹೇಳ್ಬೋದು ದಿವ್ಯಾ ಅವರಿಂದ. ರಿಚರ್ಡ್ ಅವರು ತುಂಬಾ ಸಾಲಿಡ್ ಡಿಫೆನ್ಸ್ ಮಾಡಿದ್ರು, but at the end of the day Divya ಒಳ್ಳೆ ಆಟ ಆಡಿದ್ರು, ಮಿಡಲ್ game ಅದೆಲ್ಲ. ಸೊ ಕಾಂಗ್ರ್ಯಾಚುಲೇಷನ್ಸ್ ದಿವ್ಯಾ ಅಂತ ಹೇಳ್ತಾ ನಾನು ಈ game ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.